24-25ನೇ ಸಾಲಿನ ನಮ್ಮ ಬ್ಯಾಂಕಿನ ಪ್ರಗತಿಯ ಬಗ್ಗೆ ನಾವು ಈಗಾಗಲೇ ತಮಗೆ ಮಾಧ್ಯಮದವರು ಕೊಟ್ಟಿರ್ತೇನೆ. ದೃಶ್ಯ ಮಾಧ್ಯಮದವರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಬ್ಯಾಂಕು ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತಾ ಇದ್ದೇನೆ. ನಾವು ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತರ ಕೃಷಿ ಸಾಲ, ಮಧ್ಯಮಾವಧಿ ಸಾಲ ಹಾಗೂ ಬೆಳೆ ಸಾಲವನ್ನು, ಅಲ್ಪಾವಧಿ ಸಾಲವನ್ನು ಸರ್ಕಾರದ ನಿಯಮದಂತೆ ನೀಡಿ 0%ನಲ್ಲಿ 5 ಲಕ್ಷದವರೆಗೆ ಅವರಿಗೆ ಅಗತ್ಯ ಇರುವವರಿಗೆ ಮತ್ತು 15 ಲಕ್ಷ ರೂಪಾಯಿಯವರೆಗೆ 3% ಬಡ್ಡಿ ದರದಲ್ಲಿ ಮಧ್ಯಮಾವಧಿ ಸಾಲವನ್ನು ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತರಿಗೆ ನೀಡ್ತಾ ಬಂದಿದೆ. ಇದರ ನಡುವೆ ನಮಗೆ ಕೃಷಿ ಸಾಲ ನೀಡುವುದರಲ್ಲಿ ನಮಗೆ 2%ನಷ್ಟು ನಷ್ಟವನ್ನು ನಾವು ಹೊಂದ್ತಾ ಇದ್ದೇವೆ. ನಾವು ಡೆಪಾಸಿಟಿಗೆ 8.5, 9ರವರೆಗೆ ಬಡ್ಡಿ ನೀಡಿದರೆ ನಮಗೆ ಸರ್ಕಾರದಿಂದ ಬರುವಂಥ ಪುನರ್ಧನ ಬಡ್ಡಿ ಸಮಯಕ್ಕೆ ಸರಿಯಾಗಿ ಬಾರದೇ ಇರುವುದರಿಂದ ಮತ್ತು ನಬಾರ್ಡಿನ ಪುನರ್ಧನದ ಇದು ಹಣ 2 ವರ್ಷದ ನಂತರ ಬರುವುದರಿಂದ ನಮಗೆ ಕೃಷಿ ಸಾಲದಲ್ಲಿ 2%ನಷ್ಟು ನಷ್ಟ ಹೊಂದ್ತಾ ಇದೆ. ಆದರೂ ಕೂಡ ನಮ್ಮ ಬ್ಯಾಂಕು 111 ವರ್ಷಗಳ ಇತಿಹಾಸದಲ್ಲಿ ಮೊದಲನೇದಾಗಿ 110 ಕೋಟಿ ರೂಪಾಯಿ 40 ಲಕ್ಷ ಲಾಭ ಮಾಡಿದೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ರಾಜ್ಯದಲ್ಲಿ ಜಿಲ್ಲಾ ಬ್ಯಾಂಕಿನಲ್ಲಿ ಅತ್ಯಧಿಕ ವ್ಯವಹಾರವನ್ನು ಮಾಡಿ ಲಾಭ ಮಾಡಿದಂಥ ಒಂದು ಜಿಲ್ಲಾ ಬ್ಯಾಂಕ್ ಇದ್ದರೆ ಅದು ನಮ್ಮ ಜಿಲ್ಲಾ ಬ್ಯಾಂಕ್ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ನಮಗೆ ಈ ವರ್ಷ ಕಳೆದ ವರ್ಷಕ್ಕಿಂತ ನಾವು ಕಳೆದ ವರ್ಷ 79 ಕೋಟಿ 9 ಲಕ್ಷ ಲಾಭ ಪಡೆದಿದ್ದರೆ ಈ ಸಲ 39.59% ಲಾಭಾಂಶ ಏರಿಕೆ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಇದರ ಜೊತೆಯಲ್ಲಿ ಇದು ನಮ್ಮ ಬ್ಯಾಂಕಿನ 111 ವರ್ಷಗಳ ಇತಿಹಾಸದಲ್ಲಿ ಪ್ರಥಮವಾಗಿ 110 ಕೋಟಿ 40 ಲಕ್ಷ ಲಾಭ ಆಗಿದೆ. ಅದೇ ಅನುತ್ಪಾದಕ ಆಸ್ತಿ ಅಂದರೆ NPA ಪ್ರಮಾಣವು ಕಳೆದ ವರ್ಷ 3.52 ಇದ್ದದ್ದು ಈ ವರ್ಷ ಇಳಿಕೆಯಾಗಿ 2.71% NPA, net NPA ಆಗಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಅಂದರೆ ಸಾಲವನ್ನು ಮರುಪಾವತಿಯಲ್ಲಿಯೂ ಕೂಡ ನಮ್ಮ ಜಿಲ್ಲಾ ಬ್ಯಾಂಕು ರಾಜ್ಯದಲ್ಲಿ ಅತಿ ಕಡಿಮೆ NPA ಹೊಂದಿದಂಥ ಒಂದು ಜಿಲ್ಲಾ ಬ್ಯಾಂಕ್ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಮತ್ತು ಈ ವರ್ಷ ನಾವು ಸುಮಾರು 17,366 ಕೋಟಿಗಳ ವ್ಯವಹಾರವನ್ನು ಮಾಡಿ ಒಂದು ದಾಖಲೆಯನ್ನೇ ಜಿಲ್ಲಾ ಬ್ಯಾಂಕು ನಿರ್ಮಿಸಿದೆ. ನಮ್ಮ ಕಳೆದ ವರ್ಷದ ವ್ಯವಹಾರಕ್ಕಿಂತ 15,000 ಕೋಟಿ 544 ಕೋಟಿ, 15,544 ಕೋಟಿ ವ್ಯವಹಾರ ಕಳೆದ ವರ್ಷ ಮಾಡಿದರೆ, ಈ ವರ್ಷ 117,366 ಕೋಟಿ, ಅಂದರೆ 11.72% ಹೆಚ್ಚು ವ್ಯವಹಾರವನ್ನು ಮಾಡಿ ಈ ಬ್ಯಾಂಕು ಮೊದಲನೇ ಸ್ಥಾನದಲ್ಲಿದೆ. ಮುಂದಿನ ವರ್ಷಕ್ಕೆ ನಾವು ಸುಮಾರು 20,000 ಕೋಟಿಯ ವ್ಯವಹಾರವನ್ನು ಮಾಡಬೇಕು ಅನ್ನುವಂಥ ಗುರಿಯನ್ನು ಕೂಡ ಇಟ್ಕೊಂಡಿದ್ದೇವೆ. ಜಿಲ್ಲಾ ಬ್ಯಾಂಕಿನ ಒಂದು ಠೇವಣಿಯಲ್ಲಿ ನಾವು ಸ್ಪರ್ಧಾತ್ಮಕ ರೀತಿಯಲ್ಲಿ, ನಾನು ಬೆಳಗ್ಗೆ ಬ್ಯಾಂಕಿಗೆ ಒಳಗೆ ಬರುವಾಗ ಒಬ್ಬ ನಮ್ಮ ಗ್ರಾಹಕರು, ಸ್ವಲ್ಪ ವಯಸ್ಸಾದವರು ಬಂದು ಕೇಳಿದರು, ನಮ್ಮ ವಯಸ್ಸಾದವರಿಗೆ ಏನಾದರೂ ಠೇವಣಾತಿಯಲ್ಲಿ ನಾವು ಅದರ ಬಡ್ಡಿಯಿಂದಲೇ ಜೀವನ ಮಾಡ್ತಾ ಇದ್ದೇವೆ, ನಿಮ್ಮ ಬ್ಯಾಂಕ್ನಲ್ಲಿ ನಾವು ಹಣ ಇಡಲಿಕ್ಕೆ ಬಯಸಿದ್ದೇವೆ, ಇನ್ನೂ ಸ್ವಲ್ಪ ಏನಾದರೂ 0.50 ಅವರಿಗೆ ನಾವು ಹೆಚ್ಚು ಕೊಡ್ತಾ ಇದ್ದೇವೆ, ಆದರೆ ಇನ್ನೂ ಸ್ವಲ್ಪ ಹೆಚ್ಚು ಕೊಡಿ ಅನ್ನುವಂಥ ಬೇಡಿಕೆಯನ್ನು ಒಬ್ಬರು ವಯಸ್ಸಾದವರು ಬಂದು ಕೇಳಿದಾಗ ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ. ವಯಸ್ಸಾದವರಿಗೆ ಅವರಿರುವ ಠೇವಣಾತಿಯಿಂದಲೇ ಅವ್ರ ಜೀವನ ಸಾಗಿಸುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದ್ರಿಂದ ಅವರನ್ನು ಕೂಡ ಅದನ್ನು ಗಮನದಲ್ಲಿ ಇಟ್ಟುಕೊಂಡು ಅವರಿಗೆ ವಿಶೇಷವಾದಂಥ ಒಂದು ಯೋಜನೆಯನ್ನು ರೂಪಿಸ್ತೇನೆ ಅನ್ನುವಂಥದ್ದನ್ನು ನಾನು ಬೆಳಗ್ಗೆ ಒಂದು ನಮ್ಮ ಗ್ರಾಹಕರಲ್ಲಿ ಹೇಳಿದ್ದೇನೆ. ಹಾಗಾಗಿ ನಮ್ಮ ಬ್ಯಾಂಕಿನ ಠೇವಣಿ ಸಂಗ್ರಹ ಕೂಡ ಹೋದ ವರ್ಷಕ್ಕಿಂತ 9.11% ಜಾಸ್ತಿ ಆಗಿದೆ. ಇನ್ನು ಸರ್ಕಾರದ ಅಧಿಸೂಚನೆಯಂತೆ ನಮ್ಮ ಒಂದು ಸರ್ಕ್ಯುಲರ್ ಕೊಟ್ಟಿದ್ದಾರೆ, ಎಲ್ಲ ಸಹಕಾರಿ ಸಂಘಗಳ ಕ್ಷೇಮ ನಿಧಿಯನ್ನು ನಮ್ಮ ಜಿಲ್ಲಾ ಬ್ಯಾಂಕ್ನಲ್ಲಿ ಮತ್ತು ಎಪೆಕ್ಸ್ ಬ್ಯಾಂಕ್ನಲ್ಲಿ ಇಡಬೇಕು ಅನ್ನುವಂಥದ್ದನ್ನು ಸರ್ಕ್ಯುಲರನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ಮಾಡಿದರೆ ಇನ್ನೊಂದು ಈ 1-2 ಸಾವಿರ ಕೋಟಿಯಷ್ಟು ಠೇವಣಾತಿ ಮುಂದಿನ ವರ್ಷದಲ್ಲಿ ಜಾಸ್ತಿ ಆಗಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಈ ಬ್ಯಾಂಕ್ ಇನ್ನಷ್ಟು ನಮ್ಮ ಗ್ರಾಹಕರಿಗೆ ಹೆಚ್ಚಿನ ಆದ್ಯತೆಯಲ್ಲಿ ಸಾಲವನ್ನು ನೀಡಿ ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಯಾವುದೇ ಒಂದು ಕೈಗಾರಿಕಾ ಉದ್ಯಮಿಗಳು ಅಥವಾ ಯಾವುದೇ ಇನ್ನಿತರ ಬಿಸ್ನೆಸ್ ಮಾಡೋರಿಗೆ ಸಾಲವನ್ನು ನೀಡಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳ್ತಾ ಇದ್ದೀವಿ.
ಇವತ್ತು ನಮ್ಮ ಬ್ಯಾಂಕು ರಾಜ್ಯದ ಸುಮಾರು 22 ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ನೀಡಿ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣೀಭೂತ ಆಗಿದೆ ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ಸ್ಟೀಲ್ ಫ್ಯಾಕ್ಟ್ರಿ ಮಾಡುವುದಕ್ಕೂ ನಾವು ರಾಜ್ಯದಲ್ಲಿ ಸಾಲವನ್ನು ಕನ್ಸೋರ್ಟಿಯಂ ಮುಖಾಂತರ ಸಾಲವನ್ನು ನೀಡ್ತಾ ಇದ್ದೇವೆ. ಅಂದರೆ ಅದೇ ರಾಜ್ಯದಲ್ಲಿರುವಂಥ ಎಲ್ಲೆಲ್ಲ ಉದ್ಯಮಿಗಳಿಗೆ ನಾವು ಕೃಷಿ ಉದ್ಯಮಿಗಳಿಗೆ ಹೆಚ್ಚಿನ ಆದ್ಯತೆಯಲ್ಲಿ ಸಾಲವನ್ನು ಕೊಟ್ಟು ಕೃಷಿಕರು ಬಲಾಢ್ಯರಾಗಬೇಕು, ಇನ್ನಷ್ಟು ಸ್ಥಿತಿವಂತರಾಗಬೇಕು ಅನ್ನುವಂಥ ಕಾರಣದಿಂದ ಕೃಷಿ ಉದ್ಯಮಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ನಮ್ಮ ರಾಜ್ಯದಲ್ಲಿರುವಂಥ ಸುಮಾರು 32 ಸಕ್ಕರೆ ಕಾರ್ಖಾನೆಗಳ ಪೈಕಿ 22 ಸಕ್ಕರೆ ಕಾರ್ಖಾನೆಗಳಿಗೆ ನಮ್ಮ ಬ್ಯಾಂಕಿನಿಂದ ಸಾಲವನ್ನು ಕನ್ಸೋರ್ಟಿಯಂ ನೀಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಇವತ್ತು ನಮ್ಮ ಬ್ಯಾಂಕು ಎಲ್ಲ ರಾಜ್ಯದ ಜಿಲ್ಲಾ ಬ್ಯಾಂಕ್ಗಳಿಗಿಂತ ವಿಶೇಷವಾದಂಥ ಜಿಲ್ಲೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಕೃಷಿ ಸಾಲದಲ್ಲಿ 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದಂಥ ಒಂದು ಜಿಲ್ಲೆ ಸುಮಾರು 30 ವರ್ಷದಿಂದ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ನಾವು ವಸೂಲಾತಿ ಎನ್ನುವಂಥ ಶಬ್ದವನ್ನು ಅಲ್ಲಿ ಹಾಕಲಿಲ್ಲ. ಮರುಪಾವತಿ, ಕೃಷಿ ಸಾಲ 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದಂಥ ಒಂದು ಜಿಲ್ಲೆ ಅದು ದೇಶದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಒಂದು ಆತ್ಮಹತ್ಯೆ, ಯಾವುದೇ ಒಂದು ಕೃಷಿ ಸಾಲ ಸಿಕ್ಕದೆ ಒಬ್ಬ ರೈತ ಆತ್ಮಹತ್ಯೆ ಆಗದೇ ಇರುವಂಥ ಜಿಲ್ಲೆ ಇದ್ದರೆ ಅದು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಯಾವುದೇ ಒಂದು ಒಬ್ಬ ರೈತ ನನಗೆ ಕೃಷಿಗೆ ಸಾಲ ಸಿಕ್ಕಲಿಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಬೇರೆ ಬೇರೆ ಜಿಲ್ಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಆತ್ಮಹತ್ಯೆ ಆಗದಂಥ ಜಿಲ್ಲೆ ದೇಶದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಸುಮಾರು ನಮ್ಮಲ್ಲಿ 1086 ಸದಸ್ಯ ಸಂಘಗಳಿವೆ. ಅವರ ಪಾಲು ಬಂಡವಾಳ 476 ಕೋಟಿ ನಮ್ಮಲ್ಲಿ ಇದೆ. ಸುಮಾರು 12,873 ಕೋಟಿ ದುಡಿಯುವ ಬಂಡವಾಳ ಆಗಿದೆ. ಇದು ಕೂಡ ಕಳೆದ ವರ್ಷಕ್ಕಿಂತ ನಮ್ಮದು 12.74 ಏರಿಕೆ ಕಂಡಿದೆ. ಈ ರೀತಿಯಾಗಿ ಬ್ಯಾಂಕು ಪ್ರತಿಯೊಂದು ವಿಷಯದಲ್ಲಿ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ರೂಪೇ ಕಿಸಾನ್ ಕ್ರೆಡಿಟ್ ಕಾರ್ಡ್ ಇದೆ. ಅದೇ ಎಲ್ಲವನ್ನು ಮೊಬೈಲ್ ಬ್ಯಾಂಕನ್ನು ಮೊದಲನೇದಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಪರಿಚಯ ಮಾಡಿಕೊಟ್ಟಂಥ ಹೆಮ್ಮೆ ಕೂಡ ನಮ್ಮ ಬ್ಯಾಂಕಿಗೆ ಸಲ್ತದೆ. ಇದೆಲ್ಲ ಮುಂದೆ internet, inter banking, mobile payment ಸಿಸ್ಟಮನ್ನು ಅಳವಡಿಸಲಿಕ್ಕೆ ನಾವು ಮುಂದಿನ ವರ್ಷದಲ್ಲಿ ಟ್ರೈ ಮಾಡ್ತಾ ಇದ್ದೇವೆ. ಯೂನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್, ಅದೇ ರೀತಿ ಇನ್ನೂ ಒಂದು 10 ಹೊಸ ಶಾಖೆಯನ್ನು ಗ್ರಾಮಾಂತರದಲ್ಲಿ ಮಾಡಿ ಎಲ್ಲಿ ಬ್ಯಾಂಕಿಂಗ್ ಸೇವೆ ಇಲ್ವೋ ಅಲ್ಲಿ ಬ್ಯಾಂಕಿಂಗ್ ಸೇವೆ ನೀಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ನಮ್ಮ ಬ್ಯಾಂಕಿಗೆ ಸುಮಾರು 22 ಬಾರಿ ಎಪೆಕ್ಸ್ ಬ್ಯಾಂಕ್ ಪ್ರಶಸ್ತಿ ಸಿಕ್ಕಿದೆ. ಕಳೆದ ಸಲ ಕೂಡ ನಮ್ಮ ಬ್ಯಾಂಕಿಗೆ ರಾಜ್ಯದಲ್ಲಿ ಪ್ರಥಮ ಬಂದಿದೆ. 19 ಸಾರಿ ನಬಾರ್ಡ್ ಪ್ರಶಸ್ತಿ ಸಿಗ್ತಾ ಇದೆ. ಈಗ ನಬಾರ್ಡ್ ಪ್ರಶಸ್ತಿ ಕೊಡುವುದನ್ನು ಈಗ ನಿಲ್ಲಿಸಿದ್ದಾರೆ. ಇಲ್ಲಾಂದರೆ ನಮ್ಮದು ಅದು ನಾವೇ ಬರ್ತಾ ಇತ್ತು, ಈಗ ಇಲ್ಲ. 2 ಬಾರಿ FCBI ರಾಷ್ಟ್ರೀಯ ಪ್ರಶಸ್ತಿ ನಮಗೆ ಸಿಕ್ಕಿದೆ ಮತ್ತು ಬ್ಯಾಂಕ್ ಬ್ಲೂ ರಿಬ್ಬನ್ ಪ್ರಶಸ್ತಿಯನ್ನು 2 ಬಾರಿ ಸಿಕ್ಕಿದೆ. ಹೀಗೆ ಅಟಲ್ ಪಿಂಚಣಿ ಯೋಜನೆಯಲ್ಲಿ ನಮಗೆ ರಾಷ್ಟ್ರದಲ್ಲಿ 4ನೇ ಸಲ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ನಮ್ಮ ಎಪೆಕ್ಸ್ ಬ್ಯಾಂಕ್ನಲ್ಲಿ, ನಾನು ಎಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷನಾಗಿದ್ದಾಗ ಅಲ್ಲಿಯ ಸಿಬ್ಬಂದಿಗಳಿಗೆ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿದ್ದೆ. ಅದೇ ರೀತಿಯಾಗಿ ಒಂದು ಜಿಲ್ಲಾ ಬ್ಯಾಂಕ್ನಲ್ಲಿ ಪಿಂಚಣಿ ಯೋಜನೆಯನ್ನು ಮಾಡಿದ್ದಿದ್ದರೆ ಅದು ನಮ್ಮ ಜಿಲ್ಲಾ ಬ್ಯಾಂಕ್ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಇನ್ನು ಸ್ವಸಹಾಯ ಗುಂಪಿನ ಬಗ್ಗೆ ಹೇಳೋದಾದರೆ, ಮೈಕ್ರೋ ಫೈನಾನ್ಸ್ ಬಗ್ಗೆ ನಾವು ದಿವಸ ಈಗ ಒಂದು ಕಳೆದ 6 ತಿಂಗಳಿಂದ ಅಲ್ಲಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಮರಣ ಹೊಂದಿದ್ದಾರೆ, ಆತ್ಮಹತ್ಯೆ ಮಾಡಿದ್ದಾರೆ ಅನ್ನುವಂಥ ವಿಷಯವನ್ನು ದೃಶ್ಯ ಮಾಧ್ಯಮ ಹಾಗೂ ಮಾಧ್ಯಮದಲ್ಲಿ ಕೇಳಿ ನೋಡ್ತಾ ಇದ್ದೇವೆ. ನನ್ನ ಪ್ರಕಾರ ಅದು ಮೈಕ್ರೋ ಫೈನಾನ್ಸ್ ಅಲ್ಲ. ಮೈಕ್ರೋ ಫೈನಾನ್ಸ್ ಆದರೆ ನಾವು ನೇರವಾಗಿ ಒಬ್ಬ ವ್ಯಕ್ತಿಗೆ ಸಾಲ ಕೊಡಲಿಕ್ಕೆ ಆಗೋದಿಲ್ಲ, ಬೈಂಡಿಂಗ್ ಇರ್ತದೆ. ಅಂದರೆ 10 ಜನ ಸೇರಿದ ಒಂದು ಗುಂಪು ಮಾಡಿದಾಗ ಅವರಿಗೆ ಸಾಲ ಕೊಟ್ಟಾಗ ಅದು ಮೈಕ್ರೋ ಫೈನಾನ್ಸ್ ಆಗ್ತದೆ. ಒಬ್ಬ ವ್ಯಕ್ತಿಗೆ ಒಬ್ಬ ಸಾಲಗಾರ ಬಡ್ಡಿ ಚಕ್ರ ಬಡ್ಡಿಯವನು ಬಂದು ಸಾಲ ಕೊಟ್ಟರೆ ಅವನು ಆತ್ಮಹತ್ಯೆ ಮಾಡಿದರೆ ಅದು ಮೈಕ್ರೋ ಫೈನಾನ್ಸ್ನಲ್ಲಿ ಬರುವುದಿಲ್ಲ ಅಂತ ಹೇಳಲಿಕ್ಕೆ ನಾನು ತಮ್ಮ ಮುಖಾಂತರ ಸಮಾಜಕ್ಕೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಉದಾಹರಣೆಗೆ ನಮ್ಮ ಮೈಕ್ರೋ ಫೈನಾನ್ಸೇ ನಾವು ನೀಡೋದು ಸ್ವಸಹಾಯ ಗುಂಪಿನವರಿಗೆ. ನಾವು ನೀಡುವಂಥ ಒಂದೇ ಒಂದು ಅಂಥ ಘಟನೆ ನಡೆದಿಲ್ಲ. ನೇರವಾಗಿ ಒಬ್ಬ ವ್ಯಕ್ತಿಗೆ ನಾವು ಸಾಲ ಕೊಡುವುದಕ್ಕೆ ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದನ್ನು ಹೇಳೋದಿಲ್ಲ. ನಮ್ಮ ಗುಂಪಿನ ಸದಸ್ಯರ ಸಾಲ ಕೂಡ 98ರಿಂದ 99% ಮರುಪಾವತಿಯಾಗಿದೆ. ವಸೂಲಾತಿ ಅನ್ನುವಂಥ ಶಬ್ದ ನಾವು ಬಳಸ್ತಾ ಇಲ್ಲ. 99%ನಷ್ಟು ನಾವು ಆ ಮಹಿಳೆಯರು ನಮ್ಮ ಸಾಲವನ್ನು ಮರುಪಾವತಿ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ ವಿಷಯದಲ್ಲಿಯೂ ನಮ್ಮ ಬ್ಯಾಂಕ್ ಸಾಧನೆಯನ್ನು ಮಾಡಿ ಒಳ್ಳೆಯ ಕೆಲಸವನ್ನು ಮಾಡಿದೆ. ATM ಅನ್ನು ಮಾಡಿದ್ದೇವೆ. ಇನ್ನು ಎಲ್ಲ ಬ್ಯಾಂಕ್ನಲ್ಲಿ ಈಗಿನ ಭದ್ರತೆ ಮೊನ್ನೆ ಕೋಟೆಕಾರ್ನಲ್ಲಿ ನಡೆಯಿತು. ಆ ನಂತರ ಮೊನ್ನೆ ಪುನಃ ಉಳ್ಳಾಲದಲ್ಲಿ ಒಂದು ಬ್ಯಾಂಕ್ನಲ್ಲಿ ಆಭರಣದ ದರೋಡೆಗೆ ಪ್ರಯತ್ನ ಮಾಡಿದರು. ಅದಕ್ಕಾಗಿ ನಮ್ಮ ಎಲ್ಲ ಶಾಖೆಗಳಲ್ಲಿ CCTVಗಳನ್ನು ಅಳವಡಿಸಿದ್ದೇವೆ, ಸೈರನನ್ನು ಹಾಕ್ಕೊಂಡಿದ್ದೇವೆ. ಈ ರೀತಿಯಾಗಿ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಜಾಗೃತಿಯನ್ನು ಮಾಡಿಕೊಳ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ತಮ್ಮ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ತರಬೇತಿಯನ್ನು
Mobile banking.
Mobile banking 2 ಜಿಲ್ಲೆಯಲ್ಲಿ 2 ಮೊಬೈಲ್ ಬ್ಯಾಂಕನ್ನು ಮಾಡಿದ್ದೇವೆ. ಬೇರೆ ಎಲ್ಲ ಬ್ಯಾಂಕ್ನಲ್ಲಿ ಆ ರೀತಿಯಲ್ಲಿ ವ್ಯವಸ್ಥೆ ಮಾಡಲಿಲ್ಲ. ಅಂದರೆ ಯಾರಿಗೆ ಬ್ಯಾಂಕಿಂಗಿನ ಮಾಹಿತಿ ಇರುವುದಿಲ್ಲ ಅಂಥ ಪ್ರದೇಶಗಳಿಗೆ ಹೋಗಿ ಆ ಮೊಬೈಲ್ನ ಬ್ಯಾಂಕಿಂಗಿನ ಮುಖಾಂತರ ಅದರಲ್ಲಿ ATM ಇದೆ, ಬ್ಯಾಂಕ್ ಯಾವ ರೀತಿಯ ವ್ಯವಹಾರವನ್ನು ಮಾಡ್ತದೆ ಆ ಎಲ್ಲ ವ್ಯವಹಾರವನ್ನು ಆ ಬ್ಯಾಂಕ್ ಮೊಬೈಲ್ನಲ್ಲಿ ಮಾಡುವಂಥ ಕೆಲಸವನ್ನು ನಾವು ಜನರಿಗೆ ಪರಿಚಯಿಸಿ ಆ ನಂತರ ಆ ಜಾಗದಲ್ಲಿ ಶಾಖೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ವೈಯಕ್ತಿಕ ಅಪಘಾತ ವಿಮೆ.
ಮತ್ತು ನಮ್ಮ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟವರಿಗೆ ಈ ವಿಮೆಯನ್ನು ಅಳವಡಿಸಿಕೊಂಡು ಅವರು ಅಪಘಾತ ಆದಲ್ಲಿ ಅವರಿಗೆ ವಿಮೆಯಿಂದ ಹಣ ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಏನು ನಮ್ಮ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ವಿಮೆಯನ್ನು ಅಳವಡಿಸಿಕೊಂಡು ಅವರನ್ನು ಮರಣ ಹೊಂದಿದಲ್ಲಿ ಅವರಿಗೆ 1 ಲಕ್ಷ ರೂಪಾಯಿಯ ನೆರವನ್ನು ನಾವು ಎಲ್ಲ ಸದಸ್ಯರಿಗೆ ನೀಡ್ತಾ ಇದ್ದೇವೆ ಮತ್ತು ತರಬೇತಿಯನ್ನು ನೀಡ್ತಾ ಇದ್ದೇವೆ. ಟ್ಯಾಬ್ ಬ್ಯಾಂಕಿಂಗನ್ನು ಮುಂದಿನ ಸಲ ಮಾಡ್ತಾ ಇದ್ದೇವೆ, ಮೊಬೈಲ್ ಆ್ಯಪನ್ನು ಮಾಡ್ತಾ ಇದ್ದೇವೆ. ATM ಅನ್ನು ಕೆಲವು ಕಡೆ ಈಗ ಮೊನ್ನೆ ಬಂದು ನಮ್ಮ ಕಣಚೂರು ಮೋಹನ್ ಅವರು ಕೇಳಿದರು, ಅವರ ಮೆಡಿಕಲ್ ಕಾಲೇಜಿನಲ್ಲಿ ಮಕ್ಕಳಿಗೆ ಒಂದು ATM ಬೇಕು ಹೇಳಿ. ಹಾಗೆ ಜನರು ಎಲ್ಲಿ ಬೇಡಿಕೆ ಕೇಳ್ತಾರ ಅಲ್ಲಿ ಹೊಸ ವ್ಯವಸ್ಥೆಯನ್ನು ನಾವು ಮಾಡಲಿಕ್ಕೆ ಬಯಸ್ತಾ ಇದ್ದೇವೆ. ಇದರ ಜೊತೆಗೆ ನಮ್ಮ ಸ್ವಸಹಾಯ ಗುಂಪಿನ ಮಹಿಳೆಯರಿರ್ಬೋದು, ಪುರುಷರೇ ಇರ್ಬೋದು, ಅವರಿಗೆ ನಾವು ಯಾವುದೇ ದೇಣಿಗೆಯನ್ನು ಪಡೆಯದೆ ಅವರಿಗೆ ಸಮವಸ್ತ್ರವನ್ನು ನೀಡ್ತಾ ಬಂದಿದ್ದೇವೆ. ಮೊದಲಿಂದ ಕೂಡ ಸುಮಾರು 5 ಸಲ ನೀಡಿ ಈ ಸಲ 6ನೇ ಸಲ ಸಮವಸ್ತ್ರವನ್ನು ನೀಡ್ತಾ ಇದ್ದೇವೆ. ಅದು ಕೂಡ ಯಾಕಂತ ಹೇಳಿದರೆ ನಾವೆಲ್ಲ ಸೇರಿದಾಗ ಜಾತಿ ಮತ ಬಡವ ಶ್ರೀಮಂತ ಅನ್ನುವಂಥ ಭಾವನೆ ಮೂಡಿ ಬರಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಅವರಿಗೆ ಸಮವಸ್ತ್ರವನ್ನು ನೀಡ್ತಾ ಬಂದಿದ್ದೇವೆ. ಇದೇ ಮೇ 10ನೇ ತಾರೀಕಿಗೆ ನಮ್ಮ ನವೋದಯ ಸ್ವಸಹಾಯಗಳ ಸಂಘ ಪ್ರಾರಂಭ ಆಗಿ 25 ವರ್ಷ ತುಂಬ್ತಾ ಇದೆ. ಅದಕ್ಕೋಸ್ಕರ ಒಂದು ಚಾರಿತ್ರಿಕವಾದಂಥ ಒಂದು ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ದೇಶದಲ್ಲೇ ಪ್ರಥಮವಾಗಿ 1.5 ಲಕ್ಷ ಮಹಿಳೆಯರು ಒಂದೇ ಸಮವಸ್ತ್ರದಲ್ಲಿ ಸೇರುವುದಿದ್ರೆ ಅದು ಮಂಗಳೂರಿನಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಜನ ತುಂಬ ಸೇರಿರ್ಬೋದು, 5 ಲಕ್ಷ ಸೇರಿರ್ಬೋದು, 6 ಲಕ್ಷ ಜನ ಸೇರಿರ್ಬೋದು. ಬರೇ ಮಹಿಳೆಯರು 1 ಲಕ್ಷ, 1.5 ಲಕ್ಷ ಜನ ಒಂದೇ ಸಮವಸ್ತ್ರದಲ್ಲಿ ಸೇರುವುದು ಪ್ರಥಮವಾಗಿ ಮಂಗಳೂರಿನಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಇದು ದೇಶದ ಚರಿತ್ರೆಯಲ್ಲೇ ಮೊದಲನೇದಾಗಿ ಮಹಿಳೆಯರು ಒಗ್ಗಟ್ಟಾಗಿ ತಾವು ಅಭಿವೃದ್ಧಿ ಹೊಂದಿದ್ದೇವೆ ಅನ್ನುವಂಥ ಸಂದೇಶವನ್ನು ದೇಶಕ್ಕೆ ಸಾರೋದಕ್ಕೋಸ್ಕರ ಮೇ 10ನೇ ತಾರೀಕಿಗೆ ಮಂಗಳೂರಿನಲ್ಲಿ ಸೇರ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ. ಈ ರೀತಿಯಾಗಿ ಸಮಾಜದಲ್ಲಿ ಮಹಿಳೆಯರನ್ನು ಕೂಡ ಮುಂಚೂಣಿಗೆ ಕರೆತಂದು ಅವರು ಸ್ವಾವಲಂಬಿ ಜೀವನವನ್ನು ಮಾಡುವಂಥ ಕೆಲಸವನ್ನು ನಾವು ನಮ್ಮ ಬ್ಯಾಂಕಿನ ಮುಖಾಂತರ ಹಾಗೂ ನವೋದಯ ಸ್ವಸಹಾಯ ಸಂಘಗಳ ಮುಖಾಂತರ ಮಾಡ್ತೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೀನಿ.